ನಾವೆಲ್ಲ ಎಷ್ಟು ನೊಂದು ಬಂದ ಹೆಣ್ಮಕ್ಳು ನಮ್ಮ ಕಡೆ ಎಷ್ಟು ಜನ ಬಂದ್ರು ಅವ್ರಿಗೆ ನ್ಯಾಯ ಕೊಡ್ಸಂತ ಶಕ್ತಿ ನಮ್ಮ ಹತ್ರ ಐತಿ.
ನಾವು
ಧನ್ಯವಾದ.
ನಾವು ನ್ಯಾಯ ಕೊಡಿಸ್ತೇವಿ. ಆ ಭರವಸೆ ಇಟ್ಕೊಂಡು ಎಲ್ಲ ಹೆಣ್ಮಕ್ಳು ನಮ್ಮ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿಯನ್ನ ಸಂಪರ್ಕ ಮಾಡ್ರಿ. ಓಕೆ ಅಮ್ಮ,
ಧನ್ಯವಾದಗಳು.
ಯಾವತ್ತಿದ್ರೂ ನಿಮ್ಮ ಸೇವೆಗಾಗಿ ನಮ್ಮ ಚಿರಋಣಿ.
ಧನ್ಯವಾದ.
ಯಾವುದೇ ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗ್ಲಂಗ ನಾವು ನೋಡ್ಕೊಳಕ್ಕಾಗಿ ನಮ್ಮ ಮೇಡಮವ್ರು ನಾವು ಬಂದು ಈಗ ಇದು ಹೆಣ್ಮಗಳಿಗೆ ಒಂದು ರಕ್ಷಣೆ ಕೊಟ್ಟು ಒಳಗಡೆ ಬಿಟ್ಟು ಹೋಗ್ತಾ ಇದ್ದೇವೆ ಈ ಮಳೆಯಲ್ಲಿ. ಯಾವುದೇ ಹೆಣ್ಮಕ್ಳು ಎಲ್ಲೇ ಕಷ್ಟದಲ್ಲಿದ್ದರೂ ನಮ್ಮ ಸಹಾಯ ಕೇಳ್ರಿ, ನಾವು ಯಾವತ್ತಿದ್ರು ಅರ್ಧ ಸರ್ವತ್ತಿನಾದ್ರೂ ಎದ್ದು ಬಂದು ನಿಂದಿರ್ತೀವಿ.
ಇರ್ಲಿ ಇರ್ಲಿ ಇರ್ಲಿ. ಜಿಲ್ಲಾ ಸಮಿತಿಯಿಂದ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದಿಂದ ಇವತ್ತ ನೊಂದು ಬೆಂದು ಬಂದಂತ ಹೆಣ್ಣು ಮಗಳಿಗೆ ಇವತ್ತ ನ್ಯಾಯ ಕೊಡ್ಸಕ ಮುಂದಾಗಿವಿ.
ನಂದು
ರಾತ್ರಿ ಇವಾಗ 11 ಗಂಟೆ ಆಗಿದೆ. ಇವಾಗ ರಾತ್ರಿ 11, 11:30 ಆಗಿದೆ ಇವಾಗ. ಇಲ್ಲಿವರೆಗೂ ಇವಳ ಗಂಡ ಇವಳನ್ನ ತಾಯಿನ ಕೂಡ ಹೊರಗೆ ಹಾಕಿ ಸಾಯಂಕಾಲ 6 ಗಂಟೆಗೆ ಕಿಲಿ ಹಾಕೋಗ್ಯಾರ. ನಾವು ಕರೆದ್ರೆ ಅವರು ರೆಸ್ಪಾನ್ಸಿಬಲ್ ಮಾಡ್ತಾ ಇಲ್ಲ. ಅವನು ಬರ್ತೇನೆ ಅನ್ನೋದು ಬರ್ದಂಗೆ ಇರೋದು.
ಹ್ಮ್ ಹ್ಮ್
10, 10:30 ಸುಮಾರ ಮತ್ತೆ ಅವನು ಫೋನು ಕೂಡ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟ. ಮತ್ತೆ ಎಲ್ಲ ಕಟ್ ಮಾಡಿದ್ ಇವಳ ಗಂಡ ಇವಾಗ ಇವಳಿಗೆ ಕಿಲಿ ಹಾಕಿ 6 ಗಂಟೆಗೆ ಹೊರಗೆ ಹಾಕಿದ್ರು. ನಾವು ಈಗ ಇಲ್ಲಿವರೆಗೂ ರಾತ್ರಿ 11:30ವರೆಗೂ ನೋಡಿ ಈಗ ಇವ್ರಿಗೆ ನ್ಯಾಯ ಕೊಡ್ಸಕ್ಕ ಮುಂದಾಗಿದ್ದೇವಿ. ಅದೇನ್ ಮಾಡ್ಕೋತಾರ ಮಾಡ್ಕೊಲಿ. ನಾನು ಚಾವಿ ಹೊಡೆದು ಇವತ್ತ ಮಳಿ ತುಂಬಾ ಮಳಿ ಬರ್ತಾ ಇದೆ. ಆ ಮಳಿ ಒಳಗೆ ಬಂದು ಇವಳು 6 ಗಂಟೆಗೆ ನಮ್ಮ ಮನೆಗೆ ಬಂದು ಹಿಂಗಾಗಿದೆ ಅಂದ ತಕ್ಷಣ ಅಲ್ಲಿಂದ ಇಲ್ಲಿವರೆಗೂ ವೇಟ್ ಮಾಡಿದ್ವಿ, ಬರ್ತಾನ ಬರ್ತಾನ ಅಂತ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತೆ ಕಿಲಿ ಹೊಡೆದು ಅವಳನ್ನ ತಾಯಿ ಮಗಳನ್ನ ಒಳಗ್ ಕಳ್ಸಂತ ಪ್ರಯತ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯ ಈ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಅವರ ಬೆಂಬಲಕ್ಕಾಗಿ ನಾವು ನಿಂತ್ಕೊಂಡಿದ್ದೇವೆ.
ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ ಅವ್ರಿಗೆ.
ನಾನು ಕೂಡ ಹೆಮ್ಮೆಯಿಂದ ಹೇಳ್ತೀನಿ, ಈ ಹೆಣ್ಮಗಳಿಗೆ ರಕ್ಷಣೆ ಕೊಡಿಸೋವರೆಗೂ ನಾವು ಯಾವತ್ತೂ ಈ ಕೆಲಸವನ್ನ ಮುಂದುವರಿಸ್ತೇವಿ.
ಹಿಂದೆ ಸರಿ ಅಲ್ಲ.
ಈಗ ಚಾವಿ ಹೊಡೆದು ಒಳಗ್ ಕಳಿಸ್ತೇವಿ. ಈಗ ಇವಳೊಂದು ಮಾತಾಡಮ್ಮ ಮಾತಾಡಮ್ಮ, ಇಲ್ಲಿ ಮಾತಾಡ.
ಆಯ್ತು ನೋಡ್ರಿ.
ಏನಾಗಿದೆ ಹೇಳು. ಎಷ್ಟು ಗಂಟೆಗೆ ನಮ್ಮ ಮನೆಗೆ ಬಂದಿದ್ದಿ?
ನಾನು 8 ಗಂಟೆಗೆ.
8 ಗಂಟೆ. ನಮ್ಮ ಮನೆಗೆ 8 ಗಂಟೆ ಬಂದಿದ್ದಲ್ಲ, 7:45 ಬಂದಿದ್ದಲ್ವಾ?
7:45.
ಅದು ಕದ ಇಕ್ಕಿದಕ್ಕೆ ನನ್ಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಒಳಗೆ ಸ್ವಾಭಿಮಾನಿ ಸೈನ್ಯದವ್ರ ಹತ್ರ ಹೋದ್ರೆ ನಂಗೆ ನ್ಯಾಯ ಸಿಗ್ತಿದೆ ಅಂತ ನಮ್ಮ ಮನೆಗೆ ಬಂದಿದ್ದೆ ಅಲ್ವಾ?
ಹ್ಞೂ.
ಅದಕ್ಕೆ ನಾವು ಕೂಡ ಬಂದು ಇಲ್ಲಿವರೆಗೂ ವೇಟ್ ಮಾಡಿ ರೆಸ್ಪಾನ್ಸಿಬಲ್ ಮಾಡಿದ್ದೀವಿ. ಇವಾಗ ನಿನ್ಗೇನ್ ಖುಷಿ ಆಯ್ತಾ?
ಹ್ಞೂ.
ಇಲ್ಲ ಅಂದ್ರೆ ನಾವು ಇವಾಗ ಬಂದು ಕಿಲಿ ಹೊಡಿಲಿಲ್ಲ ಅಂದ್ರೆ ನಿನ್ಗೆ ಎಲ್ಲಿರ್ತಿದ್ದಿ, ಎಲ್ಲಿ ಹೋಗ್ತಿದ್ದಿ?
ನಾವು ಹೊರಗಡೆನೇ ಇರ್ತಿದ್ವಿ.
ಹೊರಗಡೆನೆ ಇರ್ಬೇಕಾಗಿತ್ತು ಇಂಥ ಸುರಿಯ ಮಳಿ ಒಳಗಲ್ವಾ?
ಹ್ಞೂ.
ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಜಿಲ್ಲಾ ಸಮಿತಿಗೆ ಒಂದು ಧನ್ಯವಾದಗಳನ್ನು ತಿಳಿಸು.
ಧನ್ಯವಾದಗಳು.
ಓಕೆ ಅಮ್ಮ, ಓಕೆ, thank you ಅಮ್ಮ. ನಿಂಗೆ ಖುಷಿ ಆಯ್ತಾ?
ಹಾಂ, ಖುಷಿ ಆಯ್ತು.
ಅಲ್ಲಿ ಮಾತಾಡ.
ಓಕೆ, ಕಿಲಿ ಹೊಡಿ, ಕಿಲಿ ಹೊಡಿ, ಕಿಲಿ ಹೊಡಿ.
ಹೊಡೀರಿ ಹೊಡ್ರಿ.
ಮಗಳಿಗೆ ನ್ಯಾಯ ಕೊಡಿಸಿದ್ರು, ಧನ್ಯವಾದ.
ಓಕೆ ಅಮ್ಮ, ಓಕೆ. ಮಳಿ ಬರ್ತಾ ಇದೆ, ಚಳಿ ಹತ್ತಿದೆ ಅಲ್ವಾ?
ಬರ್ರಿ, ಚಾಗಿ ಮಾಡೋಣ ಬರ್ರಿ.
ಬೇಡ ಬೇಡ, ಏನು ಬೇಡ, ಹೊಡಿ ಅಮ್ಮ, ಹೊಡಿ ಅಮ್ಮ.
ತೋರ್ತೀನಿ ಬರ್ರಿ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.